ನಂಜುಂಡೇಗೌಡ್ರೆ, ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ಒಂದ್ ಕಡೆ ಕಾಟಾಚಾರಕ್ಕೆ ಈ ತರದ ಅಧಿವೇಶನ ನಡೆಯುತ್ತೆ, ಬಹುತೇಕರಿಗೆ ಕಾಳಜಿನೇ ಇರೋದಿಲ್ಲ. ಇನ್ನೊಂದು ಕಡೆ ಅವರನ್ನ ಬಡಿದೆಬ್ಬಿಸ್ಬೇಕು, ಈ ಸಂದರ್ಭದಲ್ಲಾದ್ರೂ ನಮ್ ಸಮಸ್ಯೆ ಕೇಳ್ಬೇಕು ಅಂತ. ನೀವು ಯಾವಾಗ್ಲೂ ನೋಡಿದ್ರೆ ಉತ್ತರ ಕರ್ನಾಟಕದಲ್ಲಿ ಅಲ್ಲಿ ಬೆಳಗಾವಿ ಅಧಿವೇಶನ ಆಗ್ತಿರೋ ಹೊತ್ತಿಗೆ ಅಲ್ಲಿನ ಸಮಸ್ಯೆಗಳನ್ನ ಇಟ್ಕೊಂಡು ಪ್ರತಿಭಟನೆಗೆ ಬರ್ತಾರೆ, ಧರಣಿಗೆ ಬರ್ತಾರೆ. ರೈತರಿರ್ಬೋದು, ಕಾರ್ಮಿಕರಿರ್ಬೋದು, ವಿದ್ಯಾರ್ಥಿಗಳು, ಮಹಿಳೆಯರು, ಆಶಕ, ಈ ತರದ ಎಲ್ಲರೂ ಬರ್ತಾರೆ. ಆದ್ರೆ ಅದಕ್ಕೂ ಅವಕಾಶ ಇಲ್ಲ, ವಿದ್ಯಾರ್ಥಿಗಳ ಹೋರಾಟಕ್ಕೆ ಅವಕಾಶ ಇಲ್ಲ ಅಂತ ಎಸ್ ಪಿ ಅವ್ರು ಹೇಳ್ತಾರೆ. ಹಾಗೇನೆ ರೈತರ ಹೋರಾಟಕ್ಕೆ ಇಲ್ಲಿ ತನಕ ಪರ್ಮಿಷನ್ ಕೊಟ್ಟಿಲ್ಲ. ಒಂದ್ ಕಡೆ ಹೈಜಾಕ್ ನಡೆಯುತ್ತೆ, ಇನ್ನೊಂದ್ ಕಡೆ ಅವಕಾಶ ಇಲ್ಲ. ಅತ್ಲಾಗ ಇವ್ರಾದ್ರೂ ಚರ್ಚೆ ಮಾಡ್ತಾರಾ ಕಾಳಜಿಯಿಂದ ಅಂತಂದ್ರೆ ಇವ್ರು ಚರ್ಚೆ ಮಾಡೋದಿಲ್ಲ. ಹಿಂಗಾದ್ರೆ ಹೆಂಗೆ ಪರಿಸ್ಥಿತಿ?
ಬಹಳ ಬಹಳ ಕಷ್ಟ ಮೇಡಮ್ ಈ ತರ. ನೋಡಿ, ಈಗ ನೀವು ಹೇಳ್ದಂಗೆ ಬೇರೆ ಬೇರೆ ಇಶ್ಯೂಗಳಿದೆ, ಬೇರೆ ಬೇರೆ ಸಮಸ್ಯೆಗಳಿದೆ, ಬೇರೆ ಬೇರೆ ಸಂಘಟನೆಗಳು ಹೋರಾಟಕ್ಕೆ ಬರ್ತಾ ಇದ್ವಿ. ರೈತರು ಬೆಲೆ ಏನು ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿ ತಮ್ಮ ಉತ್ಪನ್ನಗಳನ್ನ ಖರೀದಿಸಿ ಅಂತೇಳಿ ರೈತರು ಒತ್ತಾಯ ಮಾಡ್ತಾ ಇದ್ದಾರೆ. ಮೊನ್ನೆ ಕಬ್ಬು ಬೆಳೆಗಾರರು ಹೇಗೆ ಅಹಿಂಸೆ ಆ ಹಿಂಸೆಗೆ ತಿರುಗಿದ್ರು, ಹಿಂಸಾಚಾರಕ್ಕೆ ತಿರುಗಿತು ಅಂತ ಗೊತ್ತು ನಿಮ್ಗೆ. ಅಹಿಂಸೆಯಿಂದ ನಡಿಬೇಕಾದಂತ ಆ ಹೋರಾಟ ಹೆಂಗೆ ಬೆಂಕಿ ಹಚ್ಚಿದ್ರು, ಹೆಂಗೆ ಟ್ರಕ್ಗಳನ್ನ ಉರುಳಿಸಿದ್ರು ಎಲ್ಲ ನೋಡಿದಿರಿ ನೀವು. ಹಂಗೆ ಬೇರೆ ಬೇರೆ ಸಂಘಟನೆಗಳು ಕೂಡ ತಮ್ಮ ಬೇಡಿಕೆಗಳನ್ನ ಈಡೇರಿಸಿ ಹೋರಾಟ ಮಾಡೋದಕ್ಕೆ ಆ ನಿರ್ಧಾರ ಮಾಡಿದ್ವಿ, ಹೋರಾಟ ಆರಂಭ ಮಾಡಿವೆ ಈಗಾಗ್ಲೇ ಅಲ್ಲಿ. ಆದ್ರೆ ಒಂದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಎಲ್ಲರ ಧ್ವನಿಯನ್ನ ಕೇಳೋದಕ್ಕೆ ಅವಕಾಶ ಇರ್ಬೇಕು. ಅದಕ್ಕೆ ಪ್ರಜಾಪ್ರಭುತ್ವ ಅನ್ನೋದು, ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದು. ನೀವು ಅಭಿವ್ಯಕ್ತಿ ಸ್ವಾತಂತ್ರ್ಯನೇ ಹತ್ತಿಕ್ಬಿಟ್ರೆ ಹೇಗೆ? ಮತ್ತೆ ಅವ್ರ ಸಮಸ್ಯೆಗಳನ್ನ ಯಾರ ಹತ್ರ ಹೇಳ್ಕೋಬೇಕು?
ಅಲ್ಲ,
ಮತ್ತೆ ಯಾರು ಈಗ ನೋಡಿ,
ಯಾವಾಗ ಹಾ ಸರ್, ಯಾವಾಗ ಕೇಳ್ತಾರೆ ಅಂತಂದ್ರೆ ಈಗ ಕಳೆದ ವರ್ಷನ ಅದ್ರ ಹಿಂದಿನ ವರ್ಷನ ಬೆಳಗಾವಿಯಲ್ಲಿ ಒಬ್ಬ ರೈತ ವಿಷ ಕುಡಿದ್ನಲ್ಲ, ಆ ತರ ಸಮಸ್ಯೆ ಆಗ್ಬೇಕು ಅಂದ್ರೆ ಏನಾದ್ರೂ ಪ್ರಾಣಹಾನಿ ಆದ್ರೆ ಮಾತ್ರ ಅಲ್ಲಿ ಹೋಗಿ ಕೇಳ್ತಾರೆ, ಅಥವಾ ಏನೋ ಹೊಡೆತ ತಿನ್ಬೇಕು, ಗುಂಡು ಬೀಳ್ಬೇಕು, ಈ ತರದ್ದು.
ಹಾಗಿದ್ರೆ ಪ್ರಾಣ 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 ಹೋದ್ರಷ್ಟೇ ಇವರು ಕಣ್ ತೆರೀತಾರೆ, ಕಿವಿ ತೆರೀತಾರೆ, ಇವರು ಮಾತು ಕೇಳ್ತಾರೆ, ಅದರ್ವೈಸ್ ಕೇಳೋದಿಲ್ಲ ಮೇಡಮ್. ಅದೆಂತ ಕೆಟ್ಟ ಪರಿಸ್ಥಿತಿ ತಲುಪ್ಬಿಟ್ಟಿದೀವಿ. ಒಂದ್ ಸರ್ಕಾರ ಎಷ್ಟು ಏನೋ ಸಂವೇದನಾ ರಹಿತವಾಗಿ ವರ್ತಿಸ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕಿಲ್ಲ. ಒಳ್ಳೆ ಉದಾಹರಣೆ ಕೊಟ್ರಿ ನೀವು. ನೋಡಿ, ಈ ಅಧಿವೇಶನಕ್ಕೆ ಸುಮಾರು ಇಪ್ಪತ್ತು ಕೋಟಿ ಖರ್ಚು ಮಾಡ್ತಾರೆ ಅಂತ ಹೇಳಿ ಅಂದಾಜಿದೆ. ಇಪ್ಪತ್ತು ಕೋಟಿ ರೂಪಾಯಿ, ಇಪ್ಪತ್ತು ಕೋಟಿ ರೂಪಾಯಿ ಯಾರ ದುಡ್ಡು ಅದು? ಜನಸಾಮಾನ್ಯರ ದುಡ್ಡು, ಕೂಲಿ ಕಾರ್ಮಿಕರ ದುಡ್ಡು, ತೆರಿಗೆದಾರರ ದುಡ್ಡು. ಈ ದುಡ್ಡನ್ನ ಬಹಳ ಉಪಯುಕ್ತವಾಗಿ ಬಳಕೆ ಮಾಡ್ಬೇಕು ಹೊರತು, ಬಹಳ ಪರಿಣಾಮಕಾರಿಯಾಗಿ, ಬಹಳ ರಚನಾತ್ಮಕವಾಗಿ ಚರ್ಚೆಗಳನ್ನ ಮಾಡ್ಬೇಕೇ ಹೊರತು ಈ ದುಡ್ಡನ್ನ ವೇಸ್ಟ್ ಮಾಡಬಾರ್ದು. ಹಿಂದಿನ ಅಧಿವೇಶನದಲ್ಲಿ ಹದಿನೈದು ಸಾವಿರ ಹದಿನೈದು ಕೋಟಿ ಖರ್ಚು ಮಾಡಿದ್ದಾರೆ. ಇದೇ ಕೋಟಿಗಳಿಗೆ ಬೆಲೆ ಇಲ್ವಾ ಈ ವ್ಯವಸ್ಥೆಯಲ್ಲಿ? ಎಲ್ಲವನ್ನು ನೀವು ಸುಮ್ನೆ ಟೇಕಿಂಗ್ ಫಾರ್ ಗ್ರಾಂಟೆಡ್ ಅಂದ್ರೆ ನೋಡಿ, ನೀವು ಬೆಳಗ್ಗೆ ಹೋಗಿ ಹನ್ನೊಂದು ಗಂಟೆಗೆ ಅಧಿವೇಶನ ಶುರು ಆಗುತ್ತೆ ಅಂದ್ರೆ ಹನ್ನೊಂದುವರೆ ಹನ್ನೆರಡು ಗಂಟೆ ಆದ್ರೂ ಕೋರಂ ಇರಲ್ಲ. ಬೆಲ್ ಹೊಡಿತಾನೇ ಇರುತ್ತೆ, ಬೆಲ್ ಹೊಡಿತಾನೆ ಇರುತ್ತೆ, ಬೆಲ್ ಹೊಡಿತಾನೆ ಇರ್ತಾರೆ, ಯಾರು ಬರಲ್ಲ. ಇದು ತಪ್ಪಿಸ್ಬೇಕು ಅಂತ ಹೇಳಿ ಬೆಳಗ್ಗೆನೂ ಅಟೆಂಡೆನ್ಸ್ ಹಾಕ್ಬೇಕು ಶಾಸಕರು, ಮಧ್ಯಾಹ್ನ ಅಟೆಂಡೆನ್ಸ್ ಹಾಕ್ಬೇಕು ಅಂತ ಹೇಳಿ ಈಗ ಒಂದು ಹತ್ತು ವರ್ಷ, ಎಂಟು ಹತ್ತು ಒಂಬತ್ತು ವರ್ಷದಿಂದ ಒಂದು ಇದನ್ನ ತಂದ್ರು, ಒಂದು ನೀತಿಯನ್ನ ಜಾರಿಗೆ ತಂದ್ರು, ನಿಯಮವನ್ನು ಜಾರಿಗೆ ತಂದ್ರು. ಆದ್ರೆ ಅದು ಪ್ರಯೋಜನ ಆಗ್ಲಿಲ್ಲ. ಅಲ್ಲಿ ಹಾಜರಿರತಕ್ಕಂತ ಶಾಸಕರು ನೋಡಿದ್ರೆ ಅವ್ರು ನಿಜವಾಗ್ಲೂ ಅವ್ರಿಗೇನ್ ಜನರ ಸಮಸ್ಯೆ ಬಗ್ಗೆ ಅರಿವಿದೆಯೋ ಇಲ್ವೋ ಅಂತ ಅನ್ಸುತ್ತೆ. ಅವ್ರು ನಿಜವಾಗ್ಲೂ ಕಣ್ಣು ಕಿವಿ ಎಲ್ಲ ಮುಚ್ಕೊಂಡಿದ್ದಾರೆ, ಕಣ್ಣು ಕಿವಿ ಕಿವುಡಾಗಿದೆ. ಇಂಥ ಸಂದರ್ಭದಲ್ಲಿ ಈ ಹೋರಾಟಗಳು ಏನಾಗ್ಬೇಕು? ಅವ್ರು ಯಾರ ಹತ್ರ ಕೇಳ್ಬೇಕು?
ಸಿ ಈ ಅವ್ರು ಈ ಈ ಟೈಮಲ್ಲೇ ಅವ್ರು ಸಿಗೋದ್ ಜನರಿಗೆ, ಉತ್ತರ ಕರ್ನಾಟಕ ಜನರಿಗೆ ಸಿಗೋದು ಈ ಟೈಮಲ್ಲೇ. ಆಮೇಲೆ ಉತ್ತರ ಕರ್ನಾಟಕದಲ್ಲಿ ಬೇಕಾದ ಸಮಸ್ಯೆ ಇದೆ. ಕೃಷ್ಣಾ ನದಿ ನೀರನ್ನ ನಾವು ಸಂಪೂರ್ಣವಾಗಿ ಬಳಕೆ ಮಾಡ್ಕೊಂಡಿದೀವ ಅಂತ ಚರ್ಚೆ ಆಗ್ಬೇಕು, ಯಾಕೆ ಬಳಕೆ ಮಾಡ್ಕೊಂಡಿಲ್ಲ ಅಂತ ಚರ್ಚೆ ಆಗ್ಬೇಕು, ಮಹದಾಯಿ ವಿಚಾರ ಚರ್ಚೆ ಆಗ್ಬೇಕು, ಬೇರೆ ಬೇರೆ ನೀವ್ ಹೇಳ್ದಂಗೆ ಗಡಿ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ಬೇಕು. ಮಹಾರಾಷ್ಟ್ರ ಕರ್ನಾಟಕ ಗಡಿ ಸಮಸ್ಯೆ ಇದೆ, ಮರಾಠಿಗರು ಕನ್ನಡಿಗರು ಹೊಡೆದಾಡ್ಕೊಂತಾರೆ, ಅವೆಲ್ಲ ಇಶ್ಯೂಗಳು ಚರ್ಚೆ ಆಗ್ಬೇಕು, ಅವಕ್ಕೆಲ್ಲಕ್ಕೂ ಪರಿಹಾರ ಕಂಡುಹಿಡಿಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ನಂಜುಂಡಪ್ಪ ಸಮಿತಿ ವರದಿ ಏನಾಗಿದೆ, ಎಷ್ಟು ಖರ್ಚಾಗಿದೆ, ಯಾವ ಹಂತದಲ್ಲಿ ಇದೀವಿ ನಾವು, ಎಷ್ಟು ಅದನ್ನ ಅನುಷ್ಠಾನ ಮಾಡಿದ್ವಿ, ಎಲ್ಲವೂ ಚರ್ಚೆ ಆಗ್ಬೇಕು. ಯಾ ಯಾರು ಮಾಡ್ಬೇಕು ಮೇಡಮ್ ಇದನ್ನೆಲ್ಲ? ಸರ್ಕಾರಕ್ಕೂ ಒಂದು ಗೌರವ ಇಲ್ಲ, ಘನತೆ ಇಲ್ಲ, ವಿರೋಧ ಪಕ್ಷಕ್ಕೂ ಜವಾಬ್ದಾರಿ ಇಲ್ಲ.
ಹ್ಮ್
ಒಣಗೇಡಿ ತನ್ನ ಒಣಗೇಡಿ ವಿರೋಧ ಪಕ್ಷ ಇದು. ಸರ್ಕಾರ ಸರ್ಕಾರನು ಕಣ್ಮುಚ್ಕೊಂಡ್ಬಿಟ್ರೆ ಇಂಥ ಪರಿಸ್ಥಿತಿ
ಅಲ್ಲ, ಏನಾಗುತ್ತೆ, ಆಡಳಿತ ಪಕ್ಷ, ಎಸ್ ಸರ್, ಆಡಳಿತ ಪಕ್ಷ ಯಾವ್ದೇ ಇರ್ಲಿ, ಬಿಜೆಪಿ ಇರ್ಲಿ ಅಥವಾ ಕಾಂಗ್ರೆಸ್ ಇರ್ಲಿ, ಅವರು ಹೊಣೆಗಾರಿಕೆಯಿಂದ ನುಣುಚ್ಕೊಳ್ಳೋದಕ್ಕೆ ನೋಡ್ತಾರೆ, ಉತ್ತರದಾಯ್ತು ತೋರ್ಸಲ್ಲ. ಅಂದ್ರೆ ಆ ಸ್ಥಾನದಲ್ಲಿ ನಿಲ್ಲಿಸ್ಬೇಕಾಗಿದ್ ವಿಪಕ್ಷದ ಜವಾಬ್ದಾರಿ ಅಲ್ಲ. ಅವ್ರು ಒಗ್ಗಟ್ಟಾಗಿ ಹೋರಾಟ ಮಾಡ್ಬೇಕು, ಉತ್ತರ ಕೊಡ್ಬೇಕು, ಮತ್ತು ಉತ್ತರ ಕೊಡೋ ಸಂದರ್ಭದಲ್ಲಿ ಸಚಿವರು ಇರ್ಬೇಕು. ನಾವು ಪ್ರಶ್ನೆ ಕೇಳೋ ಸಂದರ್ಭದಲ್ಲಿ ಈ ಒಗ್ಗಟ್ಟನ್ನು ಅವ್ರು ಪ್ರದರ್ಶನ ಮಾಡಿದ್ರೆ ಆಡಳಿತ ಪಕ್ಷ ಬಗ್ಗತ್ತೆ. ವಿರೋಧ ಪಕ್ಷದ ಸಮಸ್ಯೆ ಇದ್ದಾಗ ಇಂಥ ಸಂದರ್ಭದಲ್ಲಿ ಯಾವುದೇ ಪಕ್ಷ ಇರ್ಲಿ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಅನ್ಸುತ್ತೆ ನಂಜುಂಡೇಗೌಡ.
ನೋಡಿ, ಅವರು ಅವರು ಮಾಡ್ಬೇಕಾಗಿದ್ದ ಕೆಲ್ಸಗಳು ಮಾಡೋದ್ ಬಿಟ್ಟು ಎಲ್ಲವನ್ನು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವಿಶ್ವಾಸ ನಿರ್ಣಯವನ್ನ ತೆಗೆದು ಕೊಟ್ಟಿದ್ದಾರೆ. ಅದು ವೇಸ್ಟ್ ಆಫ್ ಟೈಮ್ ನಿಮ್ಗೆ. ಯಾಕೆಂದ್ರೆ ಒಂದ್ ಸರ್ಕಾರ ನೂರ್ ಮೂವತ್ತೈದು ಜನ ಮೂವತ್ತಾರು ಜನ ಶಾಸಕರ ಬೆಂಬಲ ಪಡೆದಾಗ ಅವಿಶ್ವಾಸ ನಿರ್ಣಯ ತರದ್ ಇಂತ ಎಂತ ಮೂರ್ಖತನ ಅದು, ಅವಿವೇಕತನ ಅದು, ವಿವೇಕ ಇಲ್ದೇ ಇರೋರು ಮಾಡೋ ಪ್ರಶ್ನೆ ಅದು. ಸಿ ಸರ್ಕಾರದ ಕಿವಿ ಹಿಂಡ್ಲಿ, ಎಲ್ಲ ಮಾಡ್ಲಿ.
ಸರಿ.
ಸಿ ಈಗ ಅವರ ನಾಯಕತ್ವದ ನಾಯಕತ್ವದ ಸಮಸ್ಯೆ ಇದೆ, ನಾಯಕತ್ವ ಗುದ್ದಾಡ್ತಾ ಇದಾರೆ ಅಂತ ಅಂದ್ಬಿಟ್ಟು ಅವಿಶ್ವಾಸ ನಿರ್ಣಯ ತರ್ತೀವಿ ಅಂದ್ರೆ ಯಾರು ಒಪ್ತಾರೆ?
ಹ್ಮ್
ಒಪ್ಪಲ್ಲ. ಅಟ್ the same time ವಿರೋಧ ವಿರೋಧ ಪಕ್ಷದಲ್ಲಿ ಏನಾದ್ರು ಒಗ್ಗಟ್ಟಿದ್ಯಾ? ವಿಜೇಂದ್ರ ನಾಯಕತ್ವದ ವಿರುದ್ಧ ಎಲ್ಲ ಕಿತ್ತಾಡ್ತಾವ್ರೆ, ಅಲ್ಲೂ ಗುಂಪುಗಾರಿಕೆ ಇದೆ, ಅವರು ಕೂಡ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ಬೇಕು ಅಂತ ಪ್ರಯತ್ನಗಳು ನಡೀತಾ ಇದೆ. ಸಿ ಇಂಥ ಇಂಥದ್ದೊಂದು ವಾತಾವರಣ ಇದೆ. ಈಗಿದ್ದಾಗ ಇಬ್ರು ಕೂತು ಇಬ್ರು ಕೂತು ನೋಡಿ, ಬಿ ಎ ಸಿ ಅಂತ ಇರುತ್ತೆ, ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಅಂತ ಇರ್ತವೆ.
ಸರಿ
ಅದಕ್ಕೆ ಸ್ಪೀಕರು ಚೇರ್ಮನ್ ಎಲ್ಲ ಇರ್ತಾರೆ ಆ ಕಮಿಟಿನಲ್ಲಿ. ಸ್ಪೀಕರ್ ಚೇರ್ಮನ್ ಎಲ್ಲರನ್ನೂ ಕರಿಬೇಕು, ಇಬ್ರು ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಕರಿಬೇಕು. ಕೂರ್ಸ್ಕೊಂಡು ಒಂದು ಸೌಹಾರ್ದ ವಾತಾವರಣ ನಿರ್ಮಾಣ ಮಾಡಿ ಪ್ರಮುಖವಾದ ವಿಷಯಗಳನ್ನ ಚರ್ಚೆ ಮಾಡುವಂತ ಒಂದು ಆ ಇದನ್ನ ತೀರ್ಮಾನ ಕೈಗೊಳ್ಬೇಕು ಮೇಡಮ್. ಇಲ್ಲದೇ ಇದ್ರೆ ಇದು ಹೀಗೇನೆ ಒಳ್ಳೆ ಹುಣ್ಸೆ ಹಣ್ಣು ತೆಗೆದಂಗೆ ಆಗ್ತದೆ ಮೇಡಮ್.
ಸರಿ, ಹಂಗೆ ಆಗ್ತಾ ಇದೆ.
ನಂಜುಂಡೇಗೌಡರು ಅವ್ರು ಹೇಳಿದ ಮಾತಿಗೆ ಒಂದು ಒಂದ್ ಸೇರ್ಸಕ್ಕೆ ಇಷ್ಟಪಡ್ತೀನಿ.
ಚಂದ್ರಶೇಖರ್, ಹಾ ಮಾತಾಡಿ. ಎಸ್
ಅವಿಶ್ವಾಸ ನಿರ್ಣಯ ಸರ್ ಏನು ಅಂತಂದ್ರೆ ಬಹಳ ಅತ್ಯುತ್ತಮವಾದ ಅಸ್ತ್ರ ವಿರೋಧ ಪಕ್ಷಕ್ಕೆ. ಅದು ಬಹುಮತ ಇದೆಯೋ ಇಲ್ವೋ, ಎಷ್ಟು ಶಾಸಕರಿದ್ದಾರೋ ಇಲ್ವೋ ಅದು ಬೇರೆ ಪ್ರಶ್ನೆ. ಹಿಂದೆ ಸಂಸತ್ನಲ್ಲೇ ಕಾಂಗ್ರೆಸ್ ಮತ್ತೆ ಏನು ಕಾಂಗ್ರೆಸ್ ಮೈತ್ರಿಕೂಟ ಇತ್ತು, ಅವರು ಸಹ ಒಂದು ಅವಿಶ್ವಾಸ ನಿರ್ಣಯವನ್ನು ತಂದಿದ್ರು. ಯಾಕಂದ್ರೆ ಚರ್ಚೆಗೆ ಅವಕಾಶವನ್ನೇ ಕೊಡದೇ ಇದ್ದಂತ ಪರಿಸ್ಥಿತಿನಲ್ಲಿ ಅವಿಶ್ವಾಸ ನಿರ್ಣಯ ಅಂಗೀಕಾರ ಆದ್ರೆ ಜನರ ವಿಷಯವನ್ನ ಚರ್ಚೆ ಮಾಡ್ಬೋದು, ಸರ್ಕಾರವನ್ನು ಎಚ್ಚರಿಸ್ಬೋದು, ನಾವು ಸೋತ್ರು ಪರವಾಗಿಲ್ಲ ಅನ್ನುವಂತ ಒಂದು ಪ್ರಬಲ ಅಸ್ತ್ರ. ಆದ್ರೆ ಇನ್ನೂ ಅಶೋಕ್ ಅವರು ಅವಿಶ್ವಾಸ ನಿರ್ಣಯದ ಬಗ್ಗೆ ಏನು ತರ್ತೇವೋ ಇಲ್ವೋ ಅನ್ನೋದನ್ನ ಸ್ಪಷ್ಟವಾಗಿ ಅವ್ರು ಹೇಳ್ತಾ ಇಲ್ಲ. ಆದ್ರೆ ನಿಜವಾಗ್ಲೂ ಅಂತ ಅಸ್ತ್ರವನ್ನ ಬಳಸಬೇಕಾದಂತ ಅನಿವಾರ್ಯತೆ ಬಿಜೆಪಿಗೆ ಇದ್ರೆ ಚರ್ಚೆಗೆ ಅವಕಾಶವನ್ನು ಕೊಡ್ತಾ ಇಲ್ಲ, ಚರ್ಚೆ ಮಾತಾಡ್ಲಿಕ್ಕೆ ಬಿಡ್ತಾ ಇಲ್ಲ ಅಂತಕ್ಕಂತ ಒಂದು ಸಂದರ್ಭ ಅಲ್ಲಿ ಸೃಷ್ಟಿ ಆಗಿದ್ರೆ ಹಿಂದಿನ ಅನುಭವಗಳಲ್ಲಿ ಅವರು ಅವಿಶ್ವಾಸ ನಿರ್ಣಯವನ್ನ ಮಂಡಿಸಿದೆ. ಆದ್ರೆ ಇದುವರೆಗೂ ನಾವು ಅಧಿವೇಶನ ನೋಡಿದಾಗ ವಿರೋಧ ಪಕ್ಷಕ್ಕೆ ಚರ್ಚೆಗೆ ಅವಕಾಶವನ್ನು ಕೊಟ್ಟೇ ಇಲ್ಲ, ಅವ್ರ ಮಾ ಅವ್ರ ಬಾಯಿ ಮುಚ್ಚಿಸ್ತಾ ಇದ್ದಾರೆ ಅಂತಕ್ಕಂಥ ಪರಿಸ್ಥಿತಿ ನಿಜವಾಗ್ಲೂ ಇಲ್ಲ. ಅಲ್ಲಿ ಸಭಾಪತಿಗಳಾಗಿರ್ಬೋದು, ಸಭಾಧ್ಯಕ್ಷರಾಗಿರ್ಬೋದು, ಅವ್ರ ಅವಕಾಶವನ್ನು ಕೊಡ್ತಾನೆ ಇದ್ದಾರೆ. ಹಾಗಾಗಿ ಅವಿಶ್ವಾಸ ನಿರ್ಣಯ ಇಂತಹ ಸಂದರ್ಭದಲ್ಲಿ ಈ ರೀತಿ ಏನಾದ್ರೂ ಯೋಚನೆ ಮಾಡಿ ಸರ್ಕಾರದ ಬಗ್ಗೆ ನಾವು ಬಹಳ ಕಟುವಾದ ಟೀಕೆಯನ್ನ ಮಾಡಿ ಅವ್ರನ್ನ ಎಚ್ಚರಿಸ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಅಂತ ಏನಾದ್ರೂ ಯೋಚನೆ ಮಾಡಿ ಅವಿಶ್ವಾಸ ನಿರ್ಣಯವನ್ನ ಮಂಡಿಸ್ತೀವಿ ಅಂತ ಹೊರಟಿದ್ರೆ ಅದು ನಿಜವಾಗ್ಲೂ ಒಂದು ಬೇಜವಾಬ್ದಾರಿಯುತವಾದಂತ ನಡೆಯೇ ಆಗಿರುತ್ತೆ. ಅದು ಬಿಜೆಪಿಗೆ ಅಗತ್ಯ ಇಲ್ಲ. ಚರ್ಚೆಗೆ ಸಾಕಷ್ಟು ಅವಕಾಶ ಸಿಕ್ಕೇ ಸಿಗುತ್ತೆ. ಇರೋ ಸಮಯವನ್ನೇ ಅವ್ರು ಚೆನ್ನಾಗಿ ಬಳಸ್ಕೊಂಡು ಉತ್ತರ ಕನ್ನಡಕ್ಕೆ ಸಂಬಂಧಪಟ್ಟಂತೆ, ಇಡೀ ರಾಜ್ಯದಕ್ಕೆ ಸಂಬಂಧಪಟ್ಟಂತೆ ಅವರು ಚರ್ಚೆಯನ್ನ ಮಾಡ್ಬೋದು. ಆದ್ರೆ ಇಂತಹ ಒಂದು ಬೇಜವಾಬ್ದಾರಿ ನಿಲುವನ್ನ ಬಿಜೆಪಿ ತೆಗೆದುಕೊಳ್ಬಾರ್ದು ಅನ್ನೋದು ಇದು ನಮ್ ಕೆಲವರ ಮಾತು ಮಾತ್ರ ಅಲ್ಲ, ಅದು ರಾಜ್ಯದ ಜನತೆ ಆಶಯವೂ ಸಹ ಅದೇ ಆಗಿದೆ. ಚರ್ಚೆಯನ್ನ ಮಾಡ್ಲಿ, ವಿಷಯಗಳನ್ನ ಚರ್ಚೆ ಮಾಡ್ಲಿ, ಜನರ ವಿಷಯ ಚರ್ಚೆ ಮಾಡ್ಲಿ ಅಂತೇಳಿ.
ಹ್ಮ್ ಹ್ಮ್ ಈಗ
ಅಲ್ಲ, ನೀವ್ ಹೇಳಿದ್ ಸರಿ ಚಂದ್ರು, ನೀವ್ ಹೇಳಿ ಅಲ್ಲ, ನೀವು ಚಂದ್ರು ಬಹಳ ಕರೆಕ್ಟ್ ಆಗಿ ಹೇಳಿದ್ರು. ಬಿ ಎಸ್ ಸಿ ನಲ್ಲಿ ಬಿಸ್ನೆಸ್ ಬಿಸ್ನೆಸ್ ಅಡ್ವೈಸರಿ ಕಮಿಟಿನಲ್ಲಿ ಇವೆಲ್ಲ ಪ್ರಸ್ತ ಚರ್ಚೆ ಕೂತು ಚರ್ಚಿಸಿ ಯಾವ್ಯಾವ ವಿಚಾರ ತಗೋಬೇಕು, ಏನೇನು ಎಷ್ಟೆಷ್ಟು ಟೈಮ್ ನಿಗದಿ ಮಾಡ್ಬೇಕು ಅಂತ ಎಲ್ಲವನ್ನು ಚರ್ಚೆ ಮಾಡಕ್ ಅವಕಾಶ ಇದೆ.
ಹ್ಮ್
ಸ್ಪೀಕರ್, ಚೇರ್ಮನ್ಗಳು ಕರಿಬೇಕು ಅವ್ರನ್ನ, ಕರೆದು ಒಂದು ಸೌಹಾರ್ದ ವಾತಾವರಣ ನಿರ್ಮಾಣ ಮಾಡ್ಬೇಕು.
ಸರಿ,
ಕಾಲ ಹಣ ಮಾಡಬೇಡಿ, ಕಾಲ ವೇಸ್ಟ್ ಮಾಡಬೇಡಿ, ಬಹಳ ಕಾಲ ಸಮಯವನ್ನ, ಬಹಳ ಸಮಯ ಸಮಯ ಅಮೂಲ್ಯ, ಅದನ್ನ ಸರಿಯಾಗಿ ಬಳಸ್ಕೊಳ್ಳಿ ಅಂತ ಕಿವಿ ಮಾತು ಹೇಳ್ಬೇಕು, ಸಲಹೆ ಮಾಡ್ಬೇಕು ಮೇಡಮ್.
ಓಕೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಕೊನೆಯದಾಗಿ ಈ ವಿಚಾರದ ಬಗ್ಗೆ, ಈಗ ನಾಳೆ ಸುಮಾರು ಇಪ್ಪತ್ ಸಾವಿರ ಜನ ರೈತರನ್ನ ಸೇರಿಸಿ ಒಂದ್ ಏಳು ಕಿಲೋಮೀಟರ್ ಜಾಥಾ ಮಾಡೋದಕ್ಕೆ ಬಿಜೆಪಿ ಹೊರಟಿದೆ. ಅಂದ್ರೆ ಈ ಸಂದರ್ಭ ಆ ಹೋರಾಟವನ್ನ ಬೇರೆ ಸಂದರ್ಭದಲ್ಲೂ ಮಾಡ್ಬೋದು, ಸರ್ಕಾರವನ್ನ ಎಚ್ಚರಿಸಬಹುದು, ಬೇರೆ ಮಾಡಬಹುದು. ಸದನದ ಒಳಗೆ ಹೆಚ್ಚು ಚರ್ಚೆ ಆಗ್ಬೇಕಾಗಿದ್ದು ಸದನದ ಹೊರಗೆ ಹೋರಾಟದ ರೂಪದಲ್ಲಿ ಮಾಡ್ತೀವಿ ಅಂತ ಹೊರಟಿರೋದು, ಈ ನಿಲುವಿನ ಬಗ್ಗೆ ಏನ್ ಹೇಳ್ತೀರಿ ಮತ್ ಕೊನೆಯದಾಗಿ ಏನ್ ಅಭಿಪ್ರಾಯ ಇದ್ರ ಬಗ್ಗೆ?
ಸರಿಸುಮಾರು ಒಂದು ಸಾವಿರ ಜನ, ಒಂದು ಸಾವಿರಕ್ಕಿಂತ ಹೆಚ್ಚು ಸಂಘ ಸಂಸ್ಥೆಗಳು ಪ್ರತಿಭಟನೆಗೆ ಅವಕಾಶವನ್ನು ಕೋರಿದವೆ. ಎಷ್ಟು ಜನಕ್ಕೆ ಅವಕಾಶ ಸಿಕ್ಕಿದೆಯೋ ಪ್ರತಿಭಟನೆ ಮಾಡ್ಲಿ, ಪ್ರತಿಭಟನೆ ಮಾಡಿ ತಮ್ಮ ಧ್ವನಿಯನ್ನ ಹೇಳ್ಬೇಕಾದ್ದು ಎಲ್ಲ ಎಲ್ಲರ ಒಂದು ಹಕ್ಕಾಗಿರುತ್ತೆ ಅದು, ಅದನ್ನ ಮಾಡ್ಲಿ. ಆದ್ರೆ ಬಿಜೆಪಿ ಈ ವಿಷಯವನ್ನ ಇಟ್ಕೊಂಡು ರಾಜಕೀಯಕರಣ ಮಾಡ್ಕೊಂಡು ಅಥವಾ ಸದನದ ಹೊರಗೆ ಹೆಚ್ಚು ಮಾತಾಡ್ತಾ ನಿಜವಾಗ್ಲೂ ಸದನದಲ್ಲಿ ಮಾತಾಡಿ ಏನು ಪರಿಹಾರನ ಕಂಡುಕೊಳ್ಬೇಕಾಗಿತ್ತು, ಅದರಿಂದ ವಿಮುಖರಾಗ್ತಕ್ಕಂಥ ಕೆಲಸವನ್ನ ಬಿಜೆಪಿ ಮಾಡೋ ಅಗತ್ಯ ಇಲ್ಲ. ಅಲ್ಲಿ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ ಅಂತ ಹೇಳಿ ಬಿಜೆಪಿ ಘೋಷಣೆ ಮಾಡಿದ್ದೆ, ದೊಡ್ಡದು ದೊಡ್ಡ ಜಾಥಾ ಮಾಡ್ತಾರಂತೆ, ಪ್ರತಿಭಟನೆ ಮಾಡ್ತಾರಂತೆ, ಮಾಡ್ಲಿ. ನಿಜವಾಗ್ಲೂ ಯಾರು ಅದಕ್ಕೆ ಸಂತ್ರಸ್ತಿದ್ದಾರೆ ಅವರು ಪ್ರತಿಭಟನೆಯನ್ನ ಮಾಡ್ಲಿ. ಅವರ ಪರವಾಗಿ ಒಂದು ಜವಾಬ್ದಾರಿಯುತ ವಿರೋಧ ಪಕ್ಷವಾಗಿ ನಿಂತ್ಕೊಂಡು ಬಿಜೆಪಿ ಸದನದ ಒಳಗೆ ಈ ವಿಷಯಗಳನ್ನ ಚರ್ಚಿಸಿ ಸರ್ಕಾರದಿಂದ ಉತ್ತರವನ್ನ, ಪರಿಹಾರವನ್ನ ಕಂಡ್ಕೊಳ್ಬೇಕು. ಕೇವಲ ಬೀದಿಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡೋದಲ್ಲ, ಅದು ಸಹ ಮಾಡ್ಲಿ, ಆದ್ರೆ ಯಾರು ಅಲ್ಲಗಳಿಬಾರ್ದು, ಅದನ್ನ ಬೇಡ ಅಂತಾನು ಹೇಳಬಾರ್ದು. ಆದ್ರೆ ಸದನದ ಒಳಗೆ ಅವಕಾಶ ಇದ್ದಂತ ಸಂದರ್ಭದಲ್ಲಿ ಇವ್ರು ಹೊರಗೆ ನಿಂತ್ಕೊಂಡು ಪ್ರತಿಭಟನೆ ಮಾಡೋ ಅಗತ್ಯ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಇನ್ನೊಂದು ಮಾತು ಹೇಳ್ಬಿಡ್ತೀನಿ ಮೇಡಮ್, ಚಂದ್ರ ಅಲ್ಲ ಚಂದ್ರಶೇಖರ್ ಅವ್ರ ಮಾತು ಒಂದ್ ಮಾತು ಹೇಳ್ಬಿಡ್ತೀನಿ.
ನಾನು ಹೊನ್ನಾಳಿ ಚಂದ್ರಶೇಖರ್ ಹೇಳಿ
ಬಿಜೆಪಿ ರೈತರ ಬಗ್ಗೆ ಇವತ್ತು ಮಾತಾಡ್ತಾ ಇದೆ ಕರ್ನಾಟಕ ಬಿಜೆಪಿ, ಅವ್ರಿಗೆ ಮಾತಾಡೋದಕ್ಕೆ ಏನ್ ನೈತಿಕತೆ ಇದೆ ಮೇಡಮ್?
ಹ್ಮ್
ಪಂಜಾಬ್ ಹರಿಯಾಣ ಗಡಿಯಲ್ಲಿ ಎಷ್ಟು ದಿವಸ ರೈತರು ಮಳೆ ಚಳಿ ಗಾಳಿ ಪ್ರತಿಭಟನೆ ಮಾಡಿದ್ರು, ಯಾರು ಅವ್ರನ್ನ ಕೇಳಿದ್ರು? ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು, ಲಾ ಇದು ಮಾಡಿದ್ರು, ಏನು ವಾಟರ್ ಜೆಟ್ ಮೂಲಕ ನೀರು ಇದ್ ಮಾಡಿದ್ರು, ಹೊಡೆದ್ರು. ಏನ್ ಏನ್ ನೈತಿಕತೆ ಇದೆ? ಇದು ಅನುಕೂ ಅನುಕೂಲ ಸಿದ್ಧವಾದ ಇದು.
ಅಲ್ಲ ಸರ್, ಈಗ ಏನಾಗುತ್ತೆ, ಈಗ ನವಲ್ಗುಂದ ನರಗುಂದ ನಮ್ಮಲ್ಲಿ ಒಂದ್ ರೀತಿ ಅದೊಂದು ತಲೆಯಲ್ಲಿ ಇದೆ ಅಲ್ವಾ ನಮ್ಗೆ, ನಮ್ಗೆ ಗೊತ್ತು ನವಲ್ಗುಂದ ನರಗುಂದ ಏನಾಯ್ತು, ರೈತರು ಹೆಂಗೆ ಸತ್ತೋದ್ರು ಎಲ್ಲ ಗೊತ್ತಿದೆ.
ಹೇಳಿ ಮೇಡಮ್.
ಆ ಆ ಕಾರಣಕ್ಕಾಗಿ ಆಗಿನ ಸರ್ಕಾರವನ್ನು ಅಥವಾ ಅವ್ರ ನೀತಿಗಳನ್ನು ಕಾಲ ಕಾಲಕ್ಕೆ ಬದಲಾಗಿರುತ್ತೆ. ಪಂಜಾಬ್ ಹೌದು, ಕೇಂದ್ರ ಸರ್ಕಾರದ ನಿಲುವು ಎಲ್ಲವೂ ಸರಿ. ಹಂಗಂತ ಕರ್ನಾಟಕದ ಬಿಜೆಪಿ ರೈತರ ಪರವಾಗಿ ಹೋರಾಟನೇ ಮಾಡಬಾರ್ದ ನಿಮ್ ನೈತಿಕತೆಯನ್ನ ಅಂತಂದ್ರೆ ಯಾರ ಬಗ್ಗೆ ಯಾರಿಗ್ ಮಾತಾಡೋಕ್ಕೂ ನೈತಿಕತೆ ಇರೋದಿಲ್ಲ.
ಅಲ್ಲ
ಕಾರ್ಮಿಕ ವಿರೋಧಿ ಕಾನೂನುಗಳನ್ನ ಕಾಂಗ್ರೆಸ್
ಅಲ್ಲ ಅಲ್ಲ ನಾನ್ ನಾನ್ ಹೇಳ್ತಾ ಇರೋದು ನಾನ್ ಹೇಳ್ತಾ ಇರೋದು ಮೇಡಮ್, ನಾನು ಒಂದೇ ಒಂದು ಗಾದೆ ಮಾತು ಹೇಳ್ತೀನಿ ನೋಡಿ.
ಎಸ್
ಅವ್ರ ಎಲ್ಲೆಲ್ಲಿ ನೊಣ ಸೊತ್ತು ಸತ್ತು ಬಿಟ್ಟು ಬಿದ್ದಿದೆ, ಬೇರೆಯವ್ರ ಎಲ್ಲ ನೋಡ್ತಾರೆ. ಸಿ ಅಲ್ಲಿ ಇವರೇ ಪಕ್ಷ ತಾನೇ ಅಲ್ಲಿ ಅಧಿಕಾರದಲ್ಲಿರೋದು. ಎಷ್ಟು ಜನ ನಿಮ್ ನೋಡಿದ ಮಟ್ಟಿಗೆ ಗಡಿಲಿ ಎಷ್ಟು ದಿವಸ ಕೂತ್ಕೊಂಡ್ರು ರೈತರು? ನಾನು ಹೇಳೋದು ಒಂದು ನೀತಿ, ಒಂದ್ ನಿಲುವು ಇರ್ಬೇಕು, ಡಬಲ್ ಸ್ಟ್ಯಾಂಡರ್ಡ್ ಇರಬಾರ್ದು ಅಂತ, ಈ ಬಗ್ಗೆ ನೀತಿ ಇರಬಾರ್ದು, ಎಲ್ಲವನ್ನು ಕೂಡ ಒಂದೇ ಒಂದೇ ಮಾನದಂಡಲ್ಲಿ ನೋಡ್ಬೇಕು ಅಂತ ನಾನು ಹೇಳೋದು.
ಸರಿ ಓಕೆ ಸರಿ ಸರ್
ಅದನ್ನ ಹೇಳ್ತಾ ಇದೀನಿ ಮೇಡಮ್ ನಾನು.
ಸರಿ ಸರ್ ಸರಿ ಸರ್, ಹೊನ್ನಾಳಿ ಚಂದ್ರಶೇಖರ್ ಅವರು ಇಷ್ಟೊತ್ತು ಈ ವಿಚಾರದ ಬಗ್ಗೆ ನಮ್ಮ ಜೊತೆಗೆ ತಮ್ಮ ಅಭಿಪ್ರಾಯವನ್ನ ಹಂಚ್ಕೊಂಡ್ರಿ, ಧನ್ಯವಾದಗಳು ನಮ್ಗೆ, ತಮ್ಗೆ ನಮಸ್ಕಾರ. Thank you.
ನಮಸ್ಕಾರ.